ಸ್ನೇಹಿತರೆ, welcome to my channel A B agriculture. ಇವತ್ತು ನಾವು ಸಾವಯವ ಕೃಷಿಯಲ್ಲಿ ನೆಗೆಟಿವ್ ಬಗ್ಗೆ ಮಾತಾಡೋಣ. ಏನಪ್ಪ ನೆಗೆಟಿವ್ ಸಾವಯವ ಕೃಷಿಲಿ? ನೋಡಿ, ಇದು ನೋಡ್ತಾ ಇರ್ಬೋದು, ನಾನು ಕಳೆದ ಒಂದು ವರ್ಷದಿಂದ ಈ ತೋಟನ ಸಾವಯವವಾಗಿ ಕನ್ವರ್ಟ್ ಮಾಡಬೇಕು ಅಂದ್ಬಿಟ್ಟು ಪ್ರಯತ್ನ ಪಡ್ತಾಯಿದ್ದೀನಿ. ಆದರೆ ನಾನು ನಿರೀಕ್ಷಿಸಿದಂಗೆ ಇದು ಆಯ್ತಾ ಇಲ್ಲ. ಏನಕ್ಕಪ್ಪ ಅಂತ ನೀವು ಗಮನಿಸೋದಾದರೆ, ಸಾವಯವ ತೋಟ ಮಾಡಬೇಕಾದ್ರೆ ತುಂಬ ಸಮಯ ತಗೊಳುತ್ತೆ. ಮೊದಲನೇ ನೆಗೆಟಿವ್ ಏನಂದರೆ ತುಂಬ ಸಮಯ ತಗೊಳುತ್ತೆ ಸಾವಯವ ತೋಟ. ಏನಕ್ಕೆ ಅಂತ ಕೇಳ್ತಿ ಹೇಳ್ತೀನಿ ನೋಡಿ ನಿಮಗೆ. ಈ ಬಾಳೆ ಇದೆಯಲ್ಲ, ಆಲೆ ಒಂದು ಏಳೆಂಟು ತಿಂಗಳು ಬಾಳೆ ಸ್ನೇಹಿತರೆ ಇದು. ಇದೇ ಬಾಳೆ ನಾನು ಸಸಿ ತಂದಾಗ ನಮ್ಮ ಸ್ನೇಹಿತರಿಗೊಂದು ಗಿಫ್ಟ್ ಕೊಟ್ಟಿದ್ದೆ. ಆ ಬಾಳೆ ಎಷ್ಟು ದೊಡ್ಡದಾಗಿದೆ ಅಂದರೆ ನೀವು ನಂಬಲ್ಲ, ಇದ್ರ ಎರಡರಷ್ಟಿದೆ. ಮತ್ತು ನೋಡಿ, ಎಲ್ಲ ತೋಟ ಸಾವಯವ ತೋಟದಲ್ಲಿ ಮೊದಲನೇ ನೆಗೆಟಿವ್ ಏನಂದರೆ ಗ್ರೋತು ತುಂಬ ಲೇಟ್ ಆಗುತ್ತೆ. ಮತ್ತು ಎರಡನೇ ನೆಗೆಟಿವ್ ಏನಂದರೆ ನೋಡಿ, ಈ ಗಿಡ ಮತ್ತು ಈ ಗಿಡ ನೋಡಿ, ನೀವು ಬಾಳೆ ಗಮನಿಸಿ, ಬೇರೆದು ತೋರಿಸ್ತೀನಿ, ಎಲ್ಲ ಒಂದು ಸಮ ಬರಲ್ಲ. ಒಂದು ಗಿಡ ಚೆನ್ನಾಗಿ ಬರುತ್ತೆ ನೋಡಿ, ಅದ್ರ ಜೊತೆಗೆ ನೆಟ್ಟಿರ್ತಕ್ಕಂಥ ಗಿಡ ಇನ್ನೂ ಅಲ್ಲೇ ಇದೆ ನೋಡಿ. ಅದ್ರ ಪಕ್ಕದ ಗಿಡ ಚೆನ್ನಾಗಿ ಬರ್ತಾಯಿದೆ, ಅದ್ರ ಪಕ್ಕದ ನೋಡಿ ಇನ್ನೂ ಸ್ವಲ್ಪ ಇದು ಚೆನ್ನಾಗಿದೆ. ಹತ್ಕೋಲ್ಸ್ಕೊಂಡ್ರೆ ತುಂಬ ದೊಡ್ಡದಾಗಿ ಬೆಳೆದಿದೆ. ಸಾವಯವ ಕೃಷಿಲಿ ಮಾಡಬೇಕಾದ್ರೆ ಇನ್ನೊಂದು ನೆಗೆಟಿವ್ ಅಂತ ಇದು ಭಾವಿಸ್ತೀನಿ. ಏನಂದರೆ ಎಲ್ಲ ಗಿಡನೂ ಒಂದು ಸಮ ಬರಲ್ಲ. ಅದೇ ರೀತಿ ಈಗ ಬಾಳೆ ಒಂದೇ ಅಲ್ಲ, ಕೋಕೋನು ತಗೊಳ್ಳಿ ನೀವು. ನೋಡಿ, ಇದು ಕೋಕೋ, ನಾನು ನಟ್ಟು ಒಂದು ಹತ್ತು ತಿಂಗಳಾಗಿದೆ ಇವಾಗ. ನೋಡಿ, ಆ ಕೋಕೋನು ನೋಡಿ, ಹಾಗೆ ನೋಡಿ ಇಲ್ಲಿ ಈ ಕೋಕೋನು ನೋಡಿ, ಗ್ರೋತು ಒಂದು ಸಮ ಬರಲ್ಲ. ಗ್ರೋತ್ ಒಂದು ಸಮ ಇಲ್ಲದೆ ಇರೋ ಕಾರಣ ಗಿಡ ಮೇಲೆ ಕೆಳಗೆ ಆಗ್ತಾ ಇರುತ್ತೆ. ಈ ಪಪ್ಪಾಯನೂ ತಗೊಳ್ಳಿ ನೋಡಿ, ಇಲ್ಲಿ ಇಲ್ಲಿ ಪಪ್ಪಾಯ ಹಿಂಗೆ ಚೆನ್ನಾಗಿದೆ. ಅದೇ ರೀತಿ ನೋಡಿ ಇಲ್ಲಿ ನೋಡಿ, ಇನ್ನೂ ಈಗ ಚಿಕ್ಕದಾಗಿದೆ ಅದು. ಈ ರೀತಿ ಗ್ರೋತಲ್ಲಿ ಎಲ್ಲ ಗಿಡ ಒಂದು ಸಮ ಬರಲ್ಲ. ಮತ್ತು ಏನಾಗುತ್ತೆ, ವೇರಿಯೇಷನ್ ಬರುತ್ತೆ. ಒಂದೇ ಸಲ ಫಸಲು ಬರೋದಾಗಲಿ ಆ ಥರ ಬರೋಲ್ಲ. ಬಾಳೆ ಆಗಲಿ, ನೀವು ಯಾವುದೇ ಬೆಳೆ ಮಾಡಿ ಒಂದು ಸಮ ಇರಲ್ಲ ಸಾವಯವ ತೋಟ. ಅದು ಎರಡನೇ ನೆಗೆಟಿವ್ ಅಂತ ಹೇಳ್ತೀನಿ. ಮತ್ತು ಮೂರನೇ ನೆಗೆಟಿವ್ ಪಾಯಿಂಟ್ ಏನಪ್ಪ ಅಂದರೆ, ನೀವು ಇದಕ್ಕೀಗ ಕಳೆ ನೋಡಿದ್ದು ನಾನು ಉಳ್ಸೋಕ್ಕಾಗಲ್ಲ. ಉಳ್ಸೋಕ್ಕಾಗಲ್ಲ ಅಂದಾಗ ನಿಮಗೆ ಗೊತ್ತೈತೆ, ಕಳೆ ಒಂದು ಎದೆ ಮಟ್ಟ ಇತ್ತು ನಿಮಗೆ, ಅದ್ರದ್ದು ಒಂದು ವಿಡಿಯೋ ಹಾಕ್ತೀನಿ ನಿಮ್ಮ ಮಧ್ಯ. ಎದೆ ಮಟ್ಟ ಕಳೆ ಬಂದ್ಬಿಡುತ್ತೆ. ನಾವು ಇದ್ರೊಳಗಡೆ ನೋಡೋಕ್ಕಾಗಲಿ ಗಿಡ ಏನಾಯಿತು ಏನು ಒಂದು ಗೊತ್ತಾಗಲ್ಲ. ಉಳ್ಸಲ್ಲ ಅನ್ನೋ ಕಾರಣಕ್ಕೆ ನೋಡಿ ಈ ಥರ ಇಲ್ಲ, ಇದೊಂದು ಚಾಪ್ ಕಟ್ರ್ ತಗೊಂಡು ನಾವು ಕಟ್ ಮಾಡ್ಕೊತಾ ಇರಬೇಕಾಗುತ್ತೆ. ಒಂದು ಎರಡು ತಿಂಗಳು ಮೂರು ತಿಂಗಳಿಗೆ ಒಂದೊಂದ್ಸಲಿ ನಾವು ಗಿಡನ ಕಟ್ ಮಾಡಲಿಲ್ಲ ಅಂದರೆ ನಾವು ನೆಟ್ಟಿರೋ ಗಿಡಗಳಿಗಿಂತ ಇದು ಡಾಮಿನೇಟ್ ಮಾಡಿಬಿಡ್ತದೆ ಕಳೆ. ನಮ್ಮ ಗಿಡದ ಗ್ರೋತು ಕಡಿಮೆ ಆಗುತ್ತೆ. ಸುಮ್ಮನೆ ನೋಡಿ ಇಲ್ಲಿ ನೋಡಿ ಇಲ್ಲಿ ನುಗ್ಗೆ ಗಿಡ ನಟ್ಟಿದೆ.
ಬಹುಶಃ ನಿಮಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ ನೋಡಿ, ಇದು ಈ ಕಳೆ ಬೆಳ್ಕೊಂಡಿರೋದ್ರಿಂದ ಹಂಗೆ ಚೀಕ್ಲಾಗ್ಬಿಟ್ಟಿದೆ. ಇದೊಂದೇ ಅಲ್ಲ, ಸುಮಾರು ಎಲ್ಲಿ ಗಿಡ ನಮ್ಮದು ಗಿಡ ನೆಟ್ಟರೆ ದೊಡ್ಡ ಗಿಡ ಇರ್ತದೆ ಅಲ್ಲಿ ಪರವಾಗಿಲ್ಲ. ಇನ್ನು ಸಣ್ಣ ಗಿಡ ಇದ್ದ ಕಡೆ ಅಂತೂ ಆ ಗಿಡನೇ ಡಾಮಿನೇಟ್ ಮಾಡುತ್ತೆ. ಇಲ್ಲಿ ನುಗ್ಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನುಗ್ಗೆ ಗಿಡ ಅದು ಹೇಳೋಕ್ಕೆ ಬಿಡಲ್ಲ. ಕಳೆನ ನಾವು ಮಾಮೂಲಿ ಸಣ್ಣ ಇದು ಮಿಷಿನಿಂದನಾರು ಕಂಟ್ರೋಲ್ ಮಾಡ್ಕೋಬೋದು, ಇಲ್ಲ ಕುಯ್ಸ್ಬೇಕಾಗ್ತಾ ಇರುತ್ತೆ. ಒಂದು ಎರಡು ಮೂರು ತಿಂಗಳಿಗೆ ಮಳೆಗಾಲದಲ್ಲಂತೂ ಕಳೆದೇ ದೊಡ್ಡ ಸಮಸ್ಯೆ ಆಗುತ್ತೆ. ಕಟ್ ಮಾಡ್ಕೊಂಡ್ರೆ ಉತ್ತಮ, ಬಟ್ ಕಟ್ ಮಾಡ್ಕೊಳ್ಳೋದಲ್ಲೇ ಬಿಟ್ರಂತೂ ಗಿಡಗಳೆಲ್ಲ ಹಾಳಾಗುತ್ತೆ. ಇದು ಮೂರನೇದು ಪ್ರಾಬ್ಲಮ್ಮು ಸಾವಯವ ಕೃಷಿ ಮಾಡೋರಿಗೆ. ನಾಲ್ಕನೇದು ಏನಪ್ಪ ಅಂದರೆ, ಈಗ ಕೆಮಿಕಲ್ ಹಾಕೋದಾದರೆ, ಅಂದರೆ ಗೊಬ್ಬರ ತಂದು ಹಾಕೋದಾದರೆ ಚೀಲದಲ್ಲಿ ತರ್ಬೋದು, ನಾವು ಆಲ್ಮೋಸ್ಟ್ ಹಾಕ್ಬಿಡ್ಬೋದು. ಈ ಸಾವಯವದಲ್ಲಿ ಹಂಗಲ್ಲ, ಯಾಕಂದರೆ ಇನ್ನೂ ಭೂಮಿ ನಾವು ಮೊದಲನೇ ವರ್ಷ ಆಗಿರೋದ್ರಿಂದ ನಾವು ಭೂಮಿನ ಇನ್ನೂ ರೆಡಿ ಮಾಡ್ಕೊಂಡಿರೋದಿಲ್ಲ. ರೆಡಿ ಮಾಡ್ಕೊಂಡೇ ಇಲ್ಲದೆ ಇರೋ ಕಾರಣ ಏನಾಗ್ತದೆ, ಗಿಡಗಳಿಗೆ ಸಾಕಷ್ಟು ಪೋಷಕಾಂಶಗಳು ಕೊರತೆ ಆಯ್ತದೆ. ಅದಕ್ಕೆ ವೇರಿಯೇಷನ್ ಆಗೋದು ಗಿಡ. ಪೋಷಕಾಂಶ ಕೊರತೆ ಆಗ ನಾವು ತಿಪ್ಪೆ ಗೊಬ್ಬರ ನೋಡಿ, ತಿಪ್ಪೆ ಗೊಬ್ಬರ ಹಾಕ್ಸಿದ್ದೀನಿ. ಒಂದೊಂದು ತೆಂಗಿನ ಮರಕ್ಕೆ ಮೂರು ಮೂರು ಇದು ಹಾಕಿದ್ದೀನಿ. ತಿಪ್ಪೆ ಗೊಬ್ಬರ ಆಗಲಿ ಮತ್ತು ಎಕ್ಸ್ಟರ್ನಲ್ ಕೊಡಬೇಕಾಗುತ್ತೆ. ಅದಕ್ಕೆ ನಾವು ಜೀವಾಮೃತ ಮಾಡ್ಕೊಳ್ಳೋದಾಗಿರ್ಬೋದು, ಕೃಪಾಮೃತ ಮಾಡೋದಾಗಿರ್ಬೋದು, ಪಂಚಾಮೃತ ಮಾಡೋದಾಗಿರ್ಬೋದು, ಅಥವಾ ತಿಪ್ಪೆ ಗೊಬ್ಬರಗಳನ್ನ ಹಾಕೋದಾಗಿರ್ಬೋದು. ಈ ಥರ ಸುಮಾರು ಮೆಥಡಲ್ಲಿ ನಾವು ಮಾಡಬೇಕಾಗುತ್ತೆ. ಅದು ಮಾಡೋದು ಲೇಬರ್ನ ಜಾಸ್ತಿ ಕೇಳುತ್ತೆ, ಮತ್ತು ಶ್ರಮ ಜಾಸ್ತಿ ಹಾಕಬೇಕು. ಮೊದಲನೇ ವರ್ಷ ಎರಡು ವರ್ಷ ಅಂತೂ ಶ್ರಮ ಹಾಕ್ತಾನೇ ಇರಬೇಕು. ಏನು ಗಿಡಗಳು ಗ್ರೋತ್ ಅಷ್ಟು ಕಾಣಲ್ಲ, ಏನಪ್ಪ ಇದು ಅಂತ ಅನಿಸಿ ಬೇಜಾರಾಗ ಬೇಜಾರು ಕೂಡ ಆಗುತ್ತೆ ಕೆಲವು ಸಲ. ಅಕ್ಕಪಕ್ಕದಲ್ಲೆಲ್ಲ ನೋಡಿದಾಗ ಅವ್ರು ನಾವ್ಯಾಕೆ ಅಷ್ಟು ರಿಸ್ಕ್ ತಗೊಂಡು ಮಾಡಬೇಕಪ್ಪ, ನಾವು ಕೆಮಿಕಲ್ forming ಮಾಡ್ಬೋದಲ್ಲ, ಇವೆಲ್ಲ ನಾವು ತಪ್ಪು ಸಗಣಿನೆಲ್ಲ ಕಲಸ್ಕೊಂಡು ಇವೆಲ್ಲ ಮಾಡ್ಕೊಂಡು ಮೈಯೆಲ್ಲ ಸ್ಮೆಲ್ಲು ಹಾಕೋಕ್ಕೂ ಜನಗಳು ಬರೋಲ್ಲ. ನಾವು ಡ್ರಿಪ್ಪಲ್ಲಿ ಕೊಡೋಣ ಅಂತ ಹೋದರೆ ಡ್ರಿಪ್ ಕಟ್ಕೊಳ್ಳುತ್ತೆ, ಜೆಟ್ಟಲ್ಲಿ ಆರ್ಸೋಣ ಅಂತ ಹೋದರೆ ಜೆಟ್ಗಳು ಕಟ್ಕೊಳ್ಳುತ್ತೆ. ಅದೆಲ್ಲ ಏನು ಇಷ್ಟೊಂಥರ ಹಿಂಸೆ ಆಗ್ತಾಗಬೇಕು ಅಂತಲೂ ಅನಿಸುತ್ತೆ. ಅದು ಮಾನಸಿಕವಾಗಿ ನಾವು ಅದಕ್ಕೆ ಪ್ರಿಪೇರ್ ಆಗಬೇಕಾಗುತ್ತೆ. ಇಲ್ಲದೆ ಹೋದರೆ ಅದು ಕೂಡ ಒಂದು ಮಾನಸಿಕವಾಗಿ ಪ್ರಿಪೇರ್ ಆಗೋದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾನು ಭಾವಿಸ್ತೀನಿ. ಅದು ನಾಲ್ಕನೇ ನೆಗೆಟಿವ್ ಪಾಯಿಂಟು. ಐದನೇದು ಏನಪ್ಪ ಮೇಜರ್ ಅಂತ ಅಂದರೆ, ನೀವು ಸಾವಯವವಾಗಿ ಬೆಳೆದಿದ್ದೀವಿ ಅಂದ ತಕ್ಷಣ ಮಾರ್ಕೆಟ್ ಕೆಲವೊಂದು ಕಡೆ ಈಗೀಗ ಓಪನ್ ಆಗಿರ್ಬೋದು. ಈಗ ಕೆಲವರು ಸಾವಯವ ಏನಪ್ಪ ಪ್ರೂಫ್ ನಿಂದು ಸಾವಯವವಾಗಿ ಬೆಳೆದಿದೆಯಾ ಅನ್ನೋದಕ್ಕೆ ನೀನು ಸುಮ್ಮನೆ ಸುಳ್ಳು ಹೇಳ್ತೀಯಾ ಅನ್ನಂಗೂ ಕೂಡ ಮಾತಾಡ್ತಾರೆ. ಮಾರುಕಟ್ಟೆನೂ ಕೂಡ ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾನು ಹೇಳ್ತೀನಿ ಈ ಸಂದರ್ಭಕ್ಕೆ. ಹಾಗಂತ ಮಾಡಬೇಡಿ ಅಂತ ಅಲ್ಲ, ನಾನು ಮಾಡ್ತಾಯಿದ್ದೀನಿ, ಸಾವಯವಗೆ ಮಾಡ್ತೀನಿ. ಏನೇ ಪ್ರಾಬ್ಲಮ್ ಆದರೂ ನಾನು ಮಾಡ್ತೀನಿ. ನೀವು ಕಷ್ಟಪಟ್ಟು ಬೆಳೆದ್ರೂ ಅದಕ್ಕೆ ಸಪ್ರೇಟ್ ಆದ ಮಾರುಕಟ್ಟೆ ಇದುವರೆಗೂ ಆಗಿಲ್ಲ. ಕೆಲವೊಂದು ಕಡೆ ಇದೆ, ಸಿಟಿಲಿ ಕೆಲವೊಂದು ಕಡೆ ಇರ್ತದೆ. ಈ ಚಿಕ್ಕ ಚಿಕ್ಕ ಹಳ್ಳಿ ಕಡೆ ಸ್ಮಾಲ್ ಟೌನಲ್ಲಿ ಇದೆಲ್ಲ ಇನ್ನೂ ಸಪ್ರೇಟಾಗಿ ಮಾರೋಂಥ ವ್ಯವಸ್ಥೆ ಆಗಲಿ ಇನ್ನೂ ಅಷ್ಟಾಗಿ ಆಗಿಲ್ಲ. ಮುಂದೆ ಆಗುತ್ತೆ ಅನ್ನೋ ಭರವಸೆ ಇದೆ. ಅದಕ್ಕೆ ನಾನು ಹೇಳ್ತೀನಪ್ಪ ಇದ್ರೆ ನಾನು ಅನುಭವದಲ್ಲಿ ಹೇಳ್ತಾ ಇರೋದು. ನಾನು ಲಾಸ್ಟ್ ಟೈಮು ಮೆಣಸಿನ್ಕಾಯಿನ ಆರ್ಗ್ಯಾನಿಕ್ಕಾಗಿ ಬೆಳೆದಿದ್ದೆ, ಸಾವಯವವಾಗಿ ಬೆಳಿಬೇಕು ಅನ್ನೋ ಕಾರಣದಿಂದ ಬೆಳೆದಿದ್ದೆ. ಅದನ್ನ ನಾನು ಮಾರ್ಕೆಟ್ಗೆ ಎತ್ಕೊಂಡು ಹೋದಾಗ ಅಲ್ಲೇನಪ್ಪ ಅಂದರೆ, ನಾವು ಅವ್ರು ಮಾಮೂಲಿ ಎಲ್ಲರದ್ದು ಏನು ರೇಟು ನಂದು ಕೂಡ ಅದೇ ರೇಟ್ ತಾತಿದ್ರು. ಅದು ನನ್ನಂಗೆ ಬೇರೆ ರೈತರುಗಳಿಗೂ ಬೇಜಾರಾಗಿರ್ತದೆ ಅಂತ ಭಾವಿಸ್ತೀನಿ. ಆರ್ಗ್ಯಾನಿಕ್ ಅಂದರೆ ನೀವು ಬೇರೆ ರೇಟ್ ಕೊಡಿ ಅಂತ ಅಲ್ಲ, ಶ್ರಮಕ್ಕೆ ಸ್ವಲ್ಪ ಇದು ಶ್ರಮದಾಯಕ, ಇಳುವರಿಲೂ ಕೂಡ ನಾವು ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಕೆಮಿಕಲ್ ಫಾರ್ಮಲ್ಲಿ ಮಾಡಿದರೆ ಸ್ವಲ್ಪ ಇಳುವರಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಇದರಲ್ಲೇನು organic ಮಾಡೋಕ್ಕೇನು ಖರ್ಚು ಕಡಿಮೆ ಆಗುತ್ತೆ ಅಂತ ಭಾವಿಸ್ಬಿಡಿ. ನಾವು ಜೀವಾಮೃತ ಮಾಡೋಕ್ಕೆ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಟ್ಟು ಬೆಲ್ಲ ತಗೊಬತ್ತೀವಿ. ಆ ಬೆಲ್ಲ ನಾವು ಹಾಕಿ ಸಗಣಿ ಮಾಡಿ ಒಂದು ಹಸು ಸಾಕಬೇಕು, ನಾಟಿ ಹಸುನ. ಅದು ಹಾಲು ಕೊಡಲ್ಲ, ಹಾಲು ಕೊಡಲ್ಲ ಆದ್ರೂ ಕೂಡ ನಾವು ನಾಟಿ ಹಸು ಸಾಕಿ ಇದೆಲ್ಲ ಮಾಡಿ ಅದು ಜೀವಾಮೃತ ಮಾಡಿ ಗಿಡಗಳಿಗೆ ಹಾಕಿ ಎಲ್ಲ ಸಾಕಷ್ಟು ಕೆಲಸ ಹಿಡಿತದೆ. ಅದಕ್ಕೆ ಲೇಬರ್ ಆಗಿರ್ಬೋದು, ಕಟಿಂಗ್ ಮಾಡೋಕ್ಕೆ, ಕಳೆ ಕಟಿಂಗ್ ಮಾಡೋಕ್ಕಾಗಲಿ ಎಲ್ಲದಕ್ಕೂ ಅಷ್ಟೇ ಖರ್ಚು ಬರುತ್ತೆ. ನೀವು ಆರ್ಗ್ಯಾನಿಕ್ಕಾಗಿ ಏನು ಮಾಡ್ತೀರಾ ಅಷ್ಟೇ ಸಮಾನಾಂತರವಾಗಿ ಸ್ವಲ್ಪ ಕಡಿಮೆ ಆಗ್ಬೋದು, ಬಿಟ್ಟರೆ ಖರ್ಚಿಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಅದು ಕೂಡ ಒಂದು ಮೇಜರು ಮಾರ್ಕೆಟದು ಇದುವರೆಗೂ ಇನ್ನೂ ಆಗಿಲ್ಲ, ಅದು ಒಂದು ಮೇಜರು ನೆಗೆಟಿವ್ ಅಂತ ಹೇಳ್ತೀನಿ. ಹಾಗಂತ ನಾವೆಲ್ಲ ಕುಗ್ಗೋದು ಬೇಡ, ಏನೇ ಆದ್ರೂ ಫ್ಯೂಚರ್ ಇರೋದು ಆರ್ಗ್ಯಾನಿಕ್ಕಿಗೆ. ಈಗ ನಾವು ಕೆಮಿಕಲ್ ಫಾರ್ಮಿಂದ ಬೇಸತ್ತು ಎಷ್ಟೇ ಮಾಡಿದರೂ ಅದರಲ್ಲಿ ಆದಾಯ ಇಲ್ಲ ಅಂತ ಭಾವಿಸಿನೇ ನಾವು organic ಫಾರ್ಮ್ಗೆ ಬಂದಿರೋದು. organic ಫಾರ್ಮ್ ಮಾಡೇ ಮಾಡ್ತೀವಿ ನೋಡಿ. ಇದು ನನ್ನ ಹಸು ಮಲೆನಾಡು ಗಿಡ್ಡ ಪ್ರಶಾಂತಿನಿ ಅಂತ ಇದ್ರ ಹೆಸರು. ಅರ್ಧ ಲೀಟ್ರ್ ಹಾಲು ಕೊಡ್ತಾಳೆ. ಇದರಿಂದಲೇ ನಾನು ನನ್ನ ತೋಟಗಳಿಗೆ ಜೀವಾಮೃತ ಆಗಲಿ ಮತ್ತೊಂದಾಗಲಿ ನಾನು ಮಾಡಿ ಇದರಿಂದಲೇ ನಾನು ಗಿಡಗಳನ್ನ ಬೆಳೆಸ್ತಾ ಇರೋದು. ಭಾಳ ಸಾಧು. ಆದರೆ ಮೂಗ್ದಾರ ಮುಟ್ಟಕ್ಕೋರ್ ಮಾತ್ರ ಆಯಕ್ಕೆ ಬಂದ್ಬಿಡುತ್ತೆ. ಬೇರೆ ಹಸುಗಳ ಥರ ಅಲ್ಲ, ಸ್ವಲ್ಪ ಇದು ಜಾಸ್ತಿ ಇವಕ್ಕೆ. ಸಿಂಡು ಅಂತ ಹೇಳ್ತೀವಿ ನಮ್ಮ ಕಡೆ, ಹೆಂಗೆ ಸಿಂಡು ಅದು ಇದೆಲ್ಲ ಮೇಯಲ್ಲ, ಚೆನ್ನಾಗಿದ್ರೆ ಮಾತ್ರ ಮೇಯೋದು. ಇದು ಸ್ನೇಹಿತರೆ ನಿಮಗೆ ಆರ್ಗ್ಯಾನಿಕ್ಕಾಗಿ ಮಾಡೋರಿಗೆ ಒಂದು ನೆಗೆಟಿವ್ ಬಗ್ಗೆನೂ ಹೇಳಬೇಕು ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಳೆ ಅಂತೂ ಒಂದು ಒಂದು ಆಳುದ್ದ ಬಂದ್ಬಿಟ್ಟಿತ್ತು. ಈಗ ಮಳೆ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಎಲ್ಲ ಕಟ್ಟಿಂಗ್ ಮಾಡಿ ನೋಡಿ ಎಲ್ಲ ನೀಟಾಗಿ ಕಾಣಿಸ್ತಾ ಇದೆ ಇವಾಗ. ನೋಡೋಕ್ಕೆ ಖುಷಿ ಆಗ್ತಿದೆ ನನ್ನ ತೋಟನ. ಸಮಸ್ಯೆ ಸಾವಿರ ಇರ್ಬೋದು, ಎಲ್ಲದರಲ್ಲೂ ಸಮಸ್ಯೆ ಇರುತ್ತೆ. ಆರ್ಗ್ಯಾನಿಕಲ್ಲೂ ಇರ್ತದೆ, ಕೆಮಿಕಲ್ ಫಾರ್ಮಿಂಗಲ್ಲೂ ಇರ್ತದೆ. ನೀವು ಯಾವುದೇ ಇದರಾಗಲಿ ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋ ತನಕ ಸಮಸ್ಯೆಗಳ ಮಧ್ಯೆ ಅವ್ರು ಹೋರಾಡ್ಕೊಂಡೇ ಬದುಕಬೇಕು. ಸಮಸ್ಯೆಗಳಿಗೆಲ್ಲ ಎದುರೋ ಮಾತೇ ಇಲ್ಲ. ನಾವು ಏನು ಅಂದ್ಕೊಂಡಿದ್ದೀವಿ ಅದೇ ರೀತಿ ಬದುಕು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಾವು organic ಆಗಲಿ ನಮ್ಗೆ ಯಾವ್ದು ಸರಿ ಅನಿಸುತ್ತೆ ಅದು ಮಾಡ್ತಾಯಿದ್ದೀವಿ. ಮರದಲ್ಲೂ ಕಾಯಿಗಳು ನಾನು ಗೊಬ್ಬರ ಯಾವುದು ಯೂಸ್ ಮಾಡ್ತಾಯಿಲ್ಲ, ಆದ್ರೂ ಕಾಯಂತೂ ಬಿಡ್ತಾವೆ. ಲಾಸ್ಟ್ ಇಯರ್ ಅಂತೂ ಒಂದೇ ಒಂದು ಇರಲಿಲ್ಲ. ನೋಡಿ ಇದು ತಿಪ್ಪೆ ಗೊಬ್ಬರ ಎಲ್ಲ ಹಾಕಿದ್ದೀನಿ. ನೋಡೋಣ ಮುಂದೆ ಏನೇನಾಗುತ್ತೆ, ಯಾವ ಥರ ಇದ್ರದ್ದು ಅಪ್ಡೇಟ್ ಸಿಗುತ್ತೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾಕೋ ಈ ನಡುವೆ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥವ್ರು ವೀಡಿಯೋನ ವೀಕ್ಷಣೆ ಮಾಡ್ತಾಯಿಲ್ಲ. ಇಲ್ಲ ನಮ್ಮಿಂದನೇ ತಪ್ಪಾಗಿದೆಯೋ ಅಥವಾ ನಮ್ಮ ವೀಡಿಯೋ ಮಾಡೋ ರೀತಿ ಸರಿ ಇಲ್ವೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ವೀಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.